Hi Dolly.
Hi Chitti.
Dolly, ಮನೆ ಹಿಡ್ದು ಡೀಲ್ ಏನಾಯ್ತು ನಿಂದ?
ಚಿಟ್ಟೆ, ನಾನ್ ಹಿಡಿದಿರೋ ಡೀಲ್ ಯಾವತ್ತು ಮಿಸ್ ಆಗಿರೋ ಚಾನ್ಸೇ ಇಲ್ಲ.
ಡಾಲಿ, ನಿನಗೆ ಭಾಳ ಕೆಟ್ಟ ಮತ್ತ ಯಾವ ಡೀಲ್ ಹಿಡಿತಿ ಅವೆಲ್ಲ ಮಿಸ್ಸೇ ಇಲ್ಲ.
ಹೌದು ಚಿಟ್ಟಿ, ಮೊನ್ನೆ ನಿನ್ ಡೀಲ್ ಏನಾಯ್ತ?
ಹೌದಾ, ನನ್ನ ಡೀಲ ಅದು ಮೊನ್ನೆ ಡೀಲ್ ಕೊಟ್ಟಿದ್ಲವ, ಅವ್ರ ಐಗ ಲಕ ಹೊಡಿತ, ಲಕ ಹೊಡೆದ ನನ್ನ ಡೀಲ್ ಒಂದು ಸ್ವಲ್ಪ ಕ್ಯಾನ್ಸಲ್ ಆಯ್ತು.
ಹಂಗ?
ಹ್ಞೂ.
ಚಿಟ್ಟೆ, ನನಗೊಂದ ಬಂಪರ್ ಆಫರ್ ಡೀಲ್ ಬಂದೈತಿ.
ಯಾವ್ದು ಡಾಲಿ ಅದು?
ಅದು 5 ಲಕ್ಷ ರೂಪಾಯಿ ಡೀಲ್ ಐತಿ. ಅದನ್ನ ಡೀಲ್ ಮಾಡ್ದಂದ್ರ ನಿನಗ್ 50 ನನಗ್ 50, ಓಕೆನಾ?
ಡನ್.
ಮತ್ತೇನ್ ಲವ್ ಲಫಡ ಏನ್ ನಡ್ದ?
ಡಾಲಿ, ಲವ್ ಲವಡ ನಮಗೆಲ್ಲ ಸೂಟ್ ಆಗಲ್ಲ. ಯಾವ್ದಾರ ಹುಡುಗಿದ್ರೆ ಚಿಡಾಯಿಸ್ಬಿಡುದು ಅಷ್ಟೇ. <laughs>
ಹೌದಾ? ಚಿಟೆ, ಕಿತ್ನಾ ಗಿಚ್ ಲಡ್ಕಿ ಆ ರಹಿ ದೇಖ್ ರೇ.
ವಾವ್, ಸೋ ಬ್ಯೂಟಿಫುಲ್, ಮಸ್ತ್ ರೇ ಲಡ್ಕಿ.
What A nice ಯಾ.
ಈಕಿಗೆ ಚಿಡಾಯಿಸಿ ಚಿಡಾಯಿಸಿ ನಡಿವತ್ತ ಹೋದ್ರೆ.
ಹೌದಾ, ನಡ್ರಿ. ಓಯ್ ಬುಲ್ಬುಲ್, ಹೊಳ್ ನೋಡಕಿಲ್ವಾ?
ಯಾರೋ ನೀವು ಲೋಫರ್?
ಬೈ, ಆಕಿ ಲೋಪರ್ನ ತಾಳ, ನೀವು ಇಳಿ ಅಂದ್ರೆ ನಾ ವಿಚಾರಿಸ್ಕೊಂಡ್ ಬರ್ತೀನಿ, ಬಾರೋ.
ನಡಿ.
ಏನ್ ಬುಲ್ಬುಲ್ ಲೋಪರ್ ಅಂದ್ಯಾ? ನೀ ಲೋಪರನ್ನು ಚಪ್ಪರನ್ನು ಏನ್ ಬೇಕಾದ್ರನು, ಆದ್ರೆ ಒಂದ್ಸಲ I love you ಮಾಮ ಅನ್ನು.
ಎಂತ ಥರ್ಡ್ ಕ್ಲಾಸ್ ನನ್ ಮಕ್ಳದಿರ್ ನೀವ.
ಹೇ ಬುಲ್ಬುಲ್, ಬರೇ ಥರ್ಡ್ ಕ್ಲಾಸ್ ನನ್ ಮಕ್ಳು ಅಷ್ಟ ಅಲ್ಲ, 1 ನಂಬರ್ 2 ನಂಬರ್ 3 ನಂಬರ್ ಇವೆಲ್ಲದಕ್ಕೂ ಮಿಕ್ಕಿದ ಮಕ್ಳದೇವ.
<laughs> ಮಾಮ, ಈಕಿ ನೋಡಂಟ್ಲೆ ಒಂದ್ ಸಾಂಗ್ ನೆನಪಾಗತ್ ನನಗೆ.
<laughs> ಯಾವ್ದ ಮಾಮ?
ಹಾಡ್ಲಿ.
ಮಾಮ ಹಂಗಾರ ಜಾಡಸ್ಲೆ.
ಮೇರೆ ಸಪನ ಕುರಾನಿ ಕಬ್ ಆಯೇಗಿ ತೂ.
ನನ್ನ ಚಪ್ಪಲಿಯ ಬಣ್ಣ ಕೂಡ ಕಪ್ಪು ಕಪ್ಪು.
ನಡಿತೈತಿ ನಮ್ಗ ನಡಿತೈತಿ.
ಹರಿತೈತಿ ಚಪ್ಪಲ್ ಹರಿತೈತಿ.
ಮಾಮ, ಈಕಿನ ಸೊಕ್ಕ ಬಾಳೈತಿ, ಎತ್ತಾಕೊಂಡ್ ಹೋಗು ನಡಿ.
ನಡಿ.
ಯಾಕ್ರಿ, ಏನಾಯ್ತು?
ಪ್ಲೀಸ್ ಪ್ಲೀಸ್ ನನ್ ಕಾಪಾಡ್ರಿ, ಅವ್ರು ನನ್ನ ಅಟ್ಟಿಸ್ಕೊಂಡ್ ಬಂದಾರ.
ಏಯ್, ಒಂಟಿ ಹುಡುಗಿ ಸಿಕ್ಕಳ ಅಂತೇಳಿ ಕಂಟಿ ಮರಿ ಹೋಗಿ ಪ್ಲಾನ್ ಮಾಡ್ರಣ ಮಬ್ಬಡಿಸಿ ಮಕ್ಕಳ್ರೆ.
ಅದನ್ ಕೇಳಕ್ ನೀ ಯಾರ್ಲಿ?
ಕಷ್ಟದಲ್ಲಿ ಇದ್ದವ್ರನ್ನ ಕಾಪಾಡೋಣ ಈಶ್ವ.
ಏನು ಕಷ್ಟದಲ್ಲಿರೋ ಕಾಪಾಡೋನೆ ಶಿವನ ಕರ್ಕೊಂಬರ.
ಚಿಟೆ, ಈಗ ಬೇಡ, ಮತ್ತೊಂದ್ ಟೈಮ್ ನೋಡಿ.
ಓಕೆ ಡಾಲಿ, ಮತ್ತೊಂದು ಟೈಮ್ ಮಾಡಿ ವಿಶ್ವನಾಥ್.
ಹಾ.
ತಗೋ.
Thanks ರೀ, ನೀವ್ ಇವತ್ ಬಂದು ನನ್ನ ಕಾಪಾಡಿರ್ಲಿಲ್ಲ ಅಂದ್ರೆ ಅವ್ರೆಲ್ಲ ನನ್ನ ಏನ್ ಮಾಡ್ತಿದ್ರೋ ಏನೋ. ನಿಮ್ಮನ್ ನೋಡಿದ್ರೆ ಗೊತ್ತಾಯ್ತು ನನ್ನ ಕಾಪಾಡ್ತೀರಿ ಅಂತ, ಅದಕ್ಕೆ ನಿಮ್ ಹತ್ರ ಹೆಲ್ಪ್ ಕೇಳ್ದೆ.
ಸರಿ ಆಯ್ತು, ಹೋಗಿ ಬರ್ರಿ.
ನನ್ಗೆ ಯಾಕೋ ಸ್ವಲ್ಪ ಭಯ ಆಗ್ತಾ ಇದೆ, ನೀವೇ ಡ್ರಾಪ್ ಕೊಡ್ರಿ.
ಆಯ್ತು ಬರ್ರಿ ಹೋಗೋಣ.
ಹತ್ಲಿರಿ.
ಆಯ್ತಾತ್ರಿ.
ನೋಡ್ ಚಿಟಿ, ಅಟ್ ಸಾಮಾನ್ಯವಾಗಿ ನಾವು ಸೋಲ್ ಒಪ್ಕೋಬಾರ್ದು. ಸೋಲ್ ಒಪ್ಕೊಂಡ್ರು ಆ ಸೋಲನ್ನ ಅನುಭವಿಸದೆ ಬಿಡಬಾರ್ದು.
ಮಮ್ಮ, ಟೆನ್ಷನ್ ಮಾಡಕ್ ಹೋಗ್ಬೇಡ. ಇವತ್ತ ತಪ್ಪಿಸ್ಕೊಂಡಾಳಕಿ, ನಾಳೆ ಸಿಕ್ಕೇ ಸಿಗ್ತಾಳ. ಬಟ್ ಯಾವತ್ತೊಂದಿನ ಸಿಕ್ಕೇ ಸಿಗ್ತಾಳ ಆಕಿ.
ಹಂಗತೆ.
ಹ್ಮ್.
ನೋಡ್ ಚಿಟಿ, ನಾನ್ ತಲಿ ಕೆಟ್ಟೈತಿ. ಈ ಡೀಲ್ ಮುಗಿತಕ ಮತ್ ಯಾವ ಡೀಲಿಗೆ ಕೈ ಹಾಕಾಗಿಲ್ಲ.
ನೋಡ್ ಡಾಲಿ, ನಿನಕಿಂತ ಹೆಚ್ಚು ನನ್ ತಲೆ ಗರಂ ಆಗಿದೆ. ನೀ ಅಂದಂಗ ಈ ಡೀಲ್ ಮುಗಿತನ ಯಾವ ಡೀಲ್ ಕೈ ಹಾಕೋದ್ ಬೇಡ, ನಡೆ.
ಏನೋ ದೋಸ್ತ್, ಹಿಂಗ ರೂಪ್ಲೇನ್ ಇದ್ದಿಲ್ಲ?
ಫೋಟೋ ಪ್ಲೇನ್ ಹಚ್ಚಿಲ್ಲ.
ಹ್ಮ್.
ನೀನೊಂದು ಹುಡುಗಿಗೆ ನಾಲ್ಕು ಮಂದಿ ಹುಡುಗರು ಲಫ್ರು ಬೆನ್ನತ್ತಿದ್ರಪ್ಪ.
ಹ್ಮ್.
ಮತ್ತ ಆಕಿ ಕಾಡ್ಸೋದು ಮಾಡುದು ಮಾಡ್ತಿದ್ರು.
ಹೌದ್, ಮುಂದೆ ಏನೈತೆ?
ನಾ ಬಿಡ್ತಾನ ವಾದ್ ಓಡ್ಸಿನ ಮಕ್ಕಳನ್ನ.
ಯಪ್ಪೋ, ಹ್ಯಾಂಗ್ ಮಾಡುದು ಸರಿ?
ದೋಸ್ತ, ಆಕಿ ಹುಡುಗಿನ ಏನ್ ನೋಡಿನಿ, ತಲೆನೇ ಕಟ್ಬಿಡ್ತ್ಲೆ.
ಹ್ಮ್.
ಒಬ್ಬನಿಗೇನ್ ಹೊಡೆದ್ನಿ, ಒಟ್ಟು ಮಗಳು ಕುಂಡಿ ಕಾಲ ಚೋಡೋದ್ರ ನೋಡ.
ಹ್ಮ್. ಏನು?
ಹಾ, ಏನದ?
ಏನಿಲ್ಲ, ಎಲ್ಲ ನಿಂದೈತ.
ಏನಾತೈತಲ್ಲ ಇದು?
ಏ ದೋಸ್ತ್, ಯಾರು ಈಕಿ ಇಟ್ ಖತರ್ನಾಕ್ ಅದಾಳ? ಯಾವ ಕಾಲೇಜ್ ಇರ್ಬೇಕಿದ್ದ?
ಏ, ನೀನ್ ಆಕಿನ ಕಾಪಾಡ್ನ ತಿಳಿಲ್ಲ, ಈಕಿನೇ ಏಕೆ?
ಏನು ಹೆಲ್ಪ್ ಮಾಡಿ ಅಂತ ಹೇಳ್ತಿ, ಹೊಳ್ ತಿರುಗಿ ಸಕರ್ ನೋಡಿಲ್ಲಲ್ಲೋ ಅಯ್ಯಪ್ಪ.
ನಗಬೇಡ ದೋಸ್ತ, ಆಕಿ ಮಾತಾಡ್ಲಿ ಬಿಡ್ಲಿ, ನಂದ ಕಾಪಾಡೋ ಧರ್ಮ ಇತ್ತು, ಕಾಪಾಡಿನಿ. ಏನಾರ ಕೆಲ್ಸ ಐತಿಲ್ಲ?
ಏನಿಲ್ಲ.
ಹಾ.
ಹಾಯ್.
ಹಾಯ್.
ನೀವೇನ್ರಿ ತಿರಲ್ಲ?
ಮಾಡಕ್ ಕೆಲ್ಸ ಇಲ್ಲ, ನಿಮ್ಮಂತ ಬ್ಯೂಟಿ ಹುಡುಗಿಯರ್ ಬರ್ತಾತದಿ.
ಏನಿಲ್ಲ ರೀ, ನಮ್ಮ ಹುಡುಗರು ಕುಂಡ್ರೋ ಜಾಗ ಇದೈತಿ, ಅದಕ್ಕೆ ದಿನ ಇಲ್ಲೇ ಇರ್ತೇವ್ರಿ ನಾವು.
ಹೌದ್ರಿ, ನಿನ್ನೆ ಸರಿಯಾಗಿ ಮಾತಾಡಕ್ ಆಗ್ಲಿಲ್ಲ, ಅದಕ್ಕೆ ಇವಾಗ ಮಾತಾಡ್ತಿದೀನಿ. ಈಗಿನ ಕಾಲದಲ್ಲಿ ನಿಮ್ಮಂತ ಒಳ್ಳೆ ಹುಡುಗರು ಸಿಗೋದು ತುಂಬಾ ಕಡಿಮೆ.
ಹೋಲ್ ಬಿಡ್ರಿ, ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ?
ನನ್ನ ಹೆಸರು ಸುಚಿತ್ರ ಅಂತ. ನಿಮ್ಮ ಹೆಸರು?
ನನ್ನ ಹೆಸರು ಶಿವ್ರಿ. ನನ್ನ ಎಲ್ಲರ ಪ್ರೀತಿಯಿಂದ ಶಿವ ಮಾಮ ಅಂತ ಕರೀತಾರೆ. ಹೌದ್ರಿ, ಯಾವ ಕಾಲೇಜ್ ನಿಮ್ದ?
ನಾನು ಇಲ್ಲೇ ವಿಜಯಪುರ SS college ಹೋಗ್ತೀನಿ.
ಓ, ನೀವು ನಮ್ ಕಾಲೇಜನ?
ಹ್ಮ್. ಓ ಹೌದಾ? ಆದ್ರೆ ನಾನ್ ನಿಮ್ಮಿಬ್ಬರು ಕಾಲೇಜ್ನಾಗ ಒಂದ್ಸತ ನೋಡೇ ಇಲ್ಲಲ್ಲ.
ನಾವು ಕಾಲೇಜ್ಗೆ ಹೋಗುದೇ ಅಮಾವಾಸ್ಯೆ ಹುಣ್ಣಿಗೊಮ್ಮೆ. ನಮ್ ನೆಟ್ ಮಾಸ್ತರ ನೋಡಿಲ್ಲ, ನೀವೇ ನೋಡ್ತೀರಿ ನಮ್ಮನ್ನ. ನಗಾಕ ಏನಾಯ್ತ್ರಿ?
ಏನಿಲ್ಲ ರೀ, ಇನ್ ಮುಂದಾದ್ರೂ ನನ್ ಸಂಬಂಧ ನೀವು ದಿನಾ ಕಾಲೇಜಿಗೆ ಬರ್ಬೇಕು.
ಸರಿ, ನಿನ್ಗೋಸ್ಕರ ಟ್ರೈ ಮಾಡ್ತೀವಿ.
ಸರಿ, ನನಗ್ ಲೇಟ್ ಆಗ್ತಿದೆ, ನಾನು ಹೊರಡ್ತೀನಿ. ಅದು ನಿಮ್ ನಂಬರ್ ಕೊಡ್ತೀರಾ?
ನಮ್ಮ ನಂಬರ್ ಯಾಕ್ರಿ?
ಬೇಡ ಬಿಡಿ.
ಎಂತ ಹುಚ್ಚದಿಲ್ಲ, ಹುಡುಗಿ ನಂಬರ್ ಬೇಡಿದ್ರೆ ಕೊಡಂಗಿಲ್ಲನ?
ನಂಬರ್ ಕೊಡ್ಲೆ?
ಹಾ.
ಓ ಸುಚಿತ್ರ ಅವ್ರೆ, ನಿಲ್ಲಿ, ನಂಬರ್ ಬೇಕಾ?
ಹಾ.
ತಗೋರಿ ನಂಬರ್ 7022.
7022.
Okay, bye.
Bye.
ಏನು ದೋಸ್ತ, ಬಿರಿಯಾನಿ ಒಂದ್ ಬಾಯಿಗೆ ಬಿತ್ಲಾ?
ಮಗನ ನಡಿ ಹೋಗೋಣ.
ಹಣ ತಗೊಂಡ್.
ಯಾರ್ದು?
ಕಿರಾಣಿ ಅಂಗಡಿ.
ಯಾಕಸ್ತಪ್ಪ? ನಮಸ್ಕಾರ ಅಣ್ಣ.
ನೀನು ನಮಸ್ಕಾರ, ನೀನು ಹೊಡ್ತೀನಿ ಮುಖ ಹಾಕೋ.
ಅಣ್ಣ, ಸ್ವಲ್ಪ ನಮಗೂ ಮರ್ಯಾದೆ.
ಬೈಕ್ ಬೇಡ ಅಂದ್ರೆ ಮಗನ ಉದ್ರಿ ಒಯ್ದಿರಿ, ರೊಕ್ಕ ಕೊಡಕ್ಕಾಗಲ್ಲ ಏನ?
ಕೊಡ್ತೇವ್ ಕೊಡ್ತೇವ್ರಿ ಅಣ್ಣ, ಒಂದ್ ಸ್ವಲ್ಪ ನಮ್ಮನು ಪರಿಸ್ಥಿತಿ ಕೆಟ್ಟವ್ರಿ.
ಉದ್ರಿ ತಂದಿರಿ ಎಂದು?
ತಂದಾರೆ ನಮ್ಮ ಮೊನ್ನೆ ನಮ್ಮ ಹುಡುಗರು ಚುರ್ಮುರ್ ಚೀಲ ಒಂದ್ ಇಮ್ಮಲ್ ಪಾಕೆಟ್ ಎಲ್ಲ ತಂದಾರ್ರಿ.
ಏ ನಿಮ್ಮ ಅವನ ಕೊಡ್ತೀವಿ ಕೊಡ್ತೀವಿ ಅಂತಿರಲ್ಲ, ಯಾವಾಗ ಕೊಡ್ತೀರ ಅಲ್ಲೇ?
ಅಣ್ಣ ಕೊಡ್ತೇವ್ ಕೊಡ್ತೇವ್ರಿ, ಸದ್ಯದಾಗ ಒಂದ್ ಯಾವ್ದಾರ ಡೀಲ್ ಸಿಕ್ಕ್ರ ಕೊಡ್ತೇವ್ರಿ.
ಸರಳ ಎರಡದಿಂದ ರೊಕ್ಕ ಕೊಟ್ಟಿ ಉಳಿತ್ರಿ. ನಾ ಏನ್ರ ಬಂದ್ರ ಒಣಗಿ ಚಡ್ಡಿ ಸಕ ಬಿಡಂಗಿಲ್ಲ.
ಏ ಇವೇನು ಚಡ್ಡಿ ಸಕರ್ ಬಿಡಂಗಿಲ್ಲ ಮಾತಾಡಪ್ಪ.
ಅಣ್ಣ, ಸ್ವಲ್ಪ ನಮಗೂ ಒಂದ್ ಸ್ವಲ್ಪ ಕಿಮ್ಮತ್ ರೀ ಏನ್ರ.
ಬಡಿತೀನಿಲ್ಲ ಅಂದ್ರ.
ಅಣ್ಣ, ನಿಮ್ದ 2 ದಿವ್ಸನಾಗ ನಿಮ್ದು ಎಲ್ಲಾ ಚುಕ್ತಾ ಮಾಡ್ತೇವ್ರಿ. ಅದರ ನಾ ಸ್ವಲ್ಪ ನಮ್ಮ ಹುಡುಗರು ಒಂದ್ ಸ್ವಲ್ಪ ಇಮಲ್ ತಿಂದ್ರಿ, ಹಲ್ಲೆಲ್ಲ ಕೆಂಪ್ ಮಾಡ್ಕೊಂಡವ್ರಿ. ಅದಕ್ಕ ಒಂದ್ ಕೊಲ್ಗೇಟ್ ಕೊಡ್ಲಿಲ್ಲ ಹೋದ್ರಿ, ಮುಂದ್ ಕೊಡ್ತೇನ್ರಿ. ಸ್ವಲ್ಪ ಕೊಟ್ಟು ಕಳಿಸ್ರಿ, ಹುಡುಗನ್ ಕಳಿಸ್ತಾನ.
ಏ ಹಲ್ಲ ಮಾರಾಯಣ, ಮೊದ್ಲು ಉದ್ರಿ ಕೊಡು.
ಆಯ್ತು ತೋರಿ, ಇಲ್ಲಿಗೆ ಇದು ತಿಕ್ತೇವ್ ನಾವು. ಏನು ಡಾನ್ಗಳು ನಾವ, ನಮ್ದೆಂತ ಜನ್ಮ.
ಬರೇ ಡಾನ್ಗಳು ಅನ್ಕೋತ ಕೂತ್ರ ನಡೆಯುದಿಲ್ಲ. ಮೊನ್ನೆ ಅಂತ ಚಂದ 5 ಲಕ್ಷ ರೂಪಾಯಿ ಡೀಲ್ ಇತ್ತು, ಬಿಟ್ಬಿಟ್ರು.
ಚಿಟೆ, ಮೊನ್ನೆ ಆಕಿ ಸಂಬಂಧ 5 ಲಕ್ಷ ರೂಪಾಯಿ ಡೀಲ್ ಕ್ಯಾನ್ಸಲ್ ಆಗೈತೆ. ಹೋಗಿ ಆಕಿನ ಎಬ್ಸ್ಕೊಂಡ್ ನೋಡ್ರಿ.
ನಡ್ರಿ. ಏ ತೋರಿ, ಕುಡ್ಪಿ ಕೊಡ್ಲಿ ತೋರಿ.
ತೋರ.
ನಡ್ರಿ.
ತೋರ.
ಏ ದಂಬ್ರ, ಗಾಡಿ ಗಿಡಿ ಪೆಟ್ರೋಲ್ ಹಾಕಿರ್ಲ?
50 ರೂಪಾಯಿ ಹಾಕ್ಸಿನಣ್ಣ.
ಒಂದ್ ಕೆಲ್ಸ ಮಾಡ, ಇಳಕ್ಲೆ ಇರ್ತಲ ಅಲ್ಲಿ ಎಂಟ್ರಲ್ ಮಾಡ, ಏರಿಗಟ್ಟ ರೇಸ್ ಮಾಡ್ಬಿಡು.
ಹಾ. ಹಾ ಅಣ್ಣ.
ಆಯ್ತಲ್ಲ?
ಹ್ಞೂ.
ನಡ್ರಿ.
ನಿನ್ನೆರು ನಂಬರ್ ತಗೊಂಡೇನಿ, ಇವತ್ ಹಾಯ್ ಅಂತ ಮೆಸೇಜ್ ಮಾಡಿ ನೋಡಂತ.
ಏ ದೋಸ್ತ, ಹೊಸ ನಂಬರ್ ಹಾಯ್ ಮೆಸೇಜ್ ಬಂತು.
ಏ ನನಗೇನ್ ಗೊತ್ತು, ನೀ ಕೇಳ ಮತ್ತೆ ಯಾರತ್ತಿ ಕೇಳ.
ಗಪ್ಪ ಹಂಗಾರ ಮೆಸೇಜ್ ಮಾಡ್ತಾನೆ ಯಾರತ್ತಳಿ.
ಕೇಳ ಕೇಳ.
ಹಾ, ಯಾರು ಗೊತ್ತಾಗೋಲ್ದು. ನಾ ರಿಪ್ಲೈ ಬಂದಿಲ್ಲ.
ಬರ್ತದ ಬರ್ತದ.
ಹಾ ಏ ದೋಸ್ತ, ಮೆಸೇಜ್ ಬಂತು, ಆದ್ರ ನನಗೆ ಕಾಲ್ ಮಾಡಲ್ಲ ತಳೋ.
ಮತ್ತೆ ತಡ ಮಾಡ್ತೇವ, ಕಾಲ್ ಮಾಡ್ಲ ಪಟ್ನ.
ದಸ್ ಫೋನ್ ಹಚ್ಚ ನೋಡಕಿ. ದೋಸ್ತ ಫೋನೇ ಎತ್ಲಿಲ್ಲ.
ಹುಡುಗ ಐತತ್ ಕರೆ ಫೋನ್ ಹಚ್ಚಿನಿ ಕರೆ ಆಕಿ ಹುಡುಗ ಅಲ್ಲಲೇ, ಹುಡುಗದ ನಾವು ನಿನಗ ಹುಚ್ಚ ಮಾಡ್ಯಾನ.
ಹಾಗಿದೆ.
ಹಾ.
ಏ ದೋಸ್ತ, ಕಿಮ್ಮತ್ ತೆಗಿಬೇಡ. ಹಾಯ್ ಅಂತ ಬಂದಿತ್ತು, ಹಿಂದಾಡೆ ಕಾಲ್ ಮಾಡತ್ ಬಂತ, ಅದಕ್ಕೆ ಫೋನ್ ಹಚ್ಚಿನು.
ಸುಮ್ ಕೊಟ್ರ ನಿಮ್ಮ ಚಟ ಗೊತ್ತಿಲ್ಲ ನನಗ. ಹುಡುಗ ಐತಂತ ಹೇಳಿ ಮೆಸೇಜ್ ಮಾಡಿ ಮತ್ತಿನ ನಿನ್ ಮುದ್ದಿಗೆ ಆ ಹುಡುಗಿ ಸೆಟ್ ಆಗ್ಬೇಕು ಮಾರಾಯ.
ಇವಂಗ್ ಮೆಸೇಜ್ ಮಾಡಿದ್ರೆ ಯಾರಂತ ಗೊತ್ತಾಗಲ್, ತಡಿ ಫೋನ್ ಹಚ್ಚೋನ್.
ಏ ಅದ ನಂಬರ್ ಬತ್ ನೋಡ್ಲೆ, ನೋಡು.
ಹೌದ್ಲ? ಎತ್ ನೋಡು.
ಹಾ, ಎತ್ಲೆ ಎತ್ಲೆ.
ಹಾ ಎತ್ನ.
ಏ ಯಾರ್ಲೇನಿ ಎಡೋದ್ ಕಾಲ್ ಮಾಡೋದು ಮೆಸೇಜ್ ಮಾಡು, ಯಾರ್ ನೀ?
ಪಕ್ಕ ಕೇಳೋರು ಯಾರ.
ಹಲೋ, ನಾನ್ ರೀ ಸುಚಿತ್ರಾ, ನಿಮ್ ನಂಬರ್ ತಗೊಂಡಿದ್ದೆ ಅಲ್ಲ.
ಓ ನೀವಾ, ಸಾರಿ ಗೊತ್ತಾಗ್ಲಿಲ್ರಿ.
ಏನ್ ಮಾಡತ್ತೀರಿ?
ಏನಿಲ್ಲ ರೀ, ನಮ್ ದೋಸ್ತನ ಸಂಗಡ ಕೂತಿದ್ದಾರೆ.
ಹೌದಾ?
ಮತ್ರಿ ನೀವು ಮಾಡತ್ರಿ?
ಹಾಗೆ ಸುಮ್ನೆ ಮನೆ ಮುಂದೆ ಕುಂತಿದ್ದೆ, ನಿಮ್ಗೇನೋ ಹೇಳ್ಬೇಕು ಅನ್ನಿಸ್ತು, ಅದಕ್ಕೆ ಕಾಲ್ ಮಾಡ್ದೆ. ಬಟ್ ಫೋನಲ್ಲಿ ಬೇಡ, ಮೀಟ್ ಆಗಿ ಹೇಳ್ತೀನಿ.
ಭೇಟಿಯಾಗೋಣ್ರಿ. ಆಯ್ತು ತಗೋರಿ, ಭೇಟಿ ಆತಂತವ್ರಿ. ಹಾ ಓಕೆ, ಬಾಯ್.
Okay bye.
ದೋಸ್ತ, ನೀನ್ ನಂಬರ್ ಇದ್ದಾಳ, ಇವತ್ತು ಫೋನ್ ಹಚ್ಚಾಳ, ಮತ್ತೆ ಇವತ್ತು ಭೇಟಿ ಆಗೋಣಲ್ಲ ತಾಳ.
ಹ್ಮ್. ನನಗ ಅನ್ಸೋ ಮಟ್ಟಿಗೆ ಇದು ಲವ್ ಇರ್ಬೇಕತ್ ನೀನು.
ಇವತ್ ಹೆಂಗಾದ್ರೂ ಮಾಡಿ ನನ್ ಮನ್ಸಿನ ಮಾತ್ನ ಅವನಿಗೆ ಹೇಳಲೇಬೇಕು.
ಓಯ್, ಆಕಿ ದಿನ ಇದೇ ಹಾದಿಗೆ ಬರ್ತಾಳಲ್ಲ,
ಹಾ ಅಣ್ಣ, ಇದೇ ದಾರಿ ಬರ್ತಾವ.
ಯಾಕೆ ಇವತ್ತು ಬಂದಿಲ್ಲ ನಾ?
ಅಣ್ಣ ಅಲ್ಲಿ ಅಣ್ಣ.
ಏ ನಡ್ರಿ.
ಸ್ಟಾಪ್ ನಿಂದ್ರ.
ಏ ಅವ್ವ, ಏನು ಮಾಡ್ಲತ್ತಿ? ನಿನ್ನ ಸಂಬಂಧ ನಮ್ಮ 5 ಲಕ್ಷ ರೂಪಾಯಿ ಲಕ್ಷಣ ಐತಲ್ಲಿ.
ಹ್ಞೂ ಮಾಡಿ ಏನಾಕೈತಿ? ನಿನ್ ಹೊಟ್ಟೆ ಹಸ್ದ್ರ ನಮಗ ಎಗ್ರಾಸ್ ತಿನ್ನಾಕ ರೊಕ್ಕ ಇಲ್ಲ. ಈಗ ಊರಾಗ ಯಾರು ಉದ್ರನು ಕೊಡಂಗಿಲ್ಲ ನಮಗ. ಮೊದ್ಲೇ ನಾವು ಲೋ ಬಜೆಟ್ ಡಾನ್ಗಳು, ಗೊತ್ತಾಯ್ತನ? ಹ್ಞೂ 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 ಮಾಡ್ಬೇಡ. ಇವ್ರು ಯಾರತ್ ನೀ ಅನ್ಕೊಂಡಿರ್ಬೋದ. ಮೊನ್ನೆ ನಮಗ ಅವಾಜ್ ಹಾಕಿರ್ಲ ನೀವೇ. ಮೊನ್ನೆ ಆ ಮಗ ಬಂದ ತುಳಿದ್ನಿ, ಇಲ್ಲಾಂದ್ರ ಅವತ್ತೇ ಐತ್ ನಿಮ್ದ.
ಎಲ್ಲದಾನವ ಈಗ ನಿಮ್ ಹುಡುಗ? ಕರಸಮ್ ಹಿಡಿ, ಫೋನ್ ಹಚ್ಚ.
ತೆಗಿಯೋ ಬೈ ತೆಗಿ.
ಹಲೋ ಶಿವು, ಎಲ್ಲದಿ? ಇವ್ರೆಲ್ಲ ನನ್ ಕಿಡ್ನಾಪ್ ಮಾಡ್ಯಾರ, ಜಲ್ದಿ ಬಾ.
ಶಿವ, ನಿನಗ ನಿನ್ ಹುಡುಗಿ ಬೇಕಾದ್ರೆ 5 ಲಕ್ಷ ರೂಪಾಯಿ ತಗೊಂಡ ನಾವ್ ಹೇಳಿ ಜಾಗ ಬಾರೋ. ಲೊಕೇಶನ್ ಹೇಳೋ.
ಇಲ್ಲಿ ಲೈಟಿಂಗ್ ಮಿಷನ್ ವಿಜಯ್ ಕುಮಾರ್ನ ಶೆಟ್ಟಿಗೆ ಬಂದ್ಬಿಡು.
ಬಾಂಗ ಹುಡುಗ.
ಬಿಡ್ರ ಹುಡುಗಿನ.
ಅದ್ರ ರೊಕ್ಕ ತಾರೋ.
ತಗೋ.
ಕಪ್ಪು ಬಿಡ್ರೋ.
ನಾವ್ ಹಿಂಗ ಹೋಗುದೇನ?
ಮತ್ತೇನ್ ಮಾಡ್ಬೇಕ?
ಅವ್ರಲ್ಲಿ ಏನೇನ್ ಮಾಡ್ಯಾರ ಗೊತ್ತ ನಿಂಗ?
ಏನ್ ಮಾಡ್ಯಾರ?
ಬಾಳ ಹ್ಞೂ ಮಾಡ್ಬೇಡ. ನಿನ್ನ ಏನ್ರ ಹಂಗ ಹೊಟ್ಟಿ ಗಿಟ್ಟಿ ಹಸ್ದಿದ್ರ ನಮ್ ತಲಿ ತರ್ಲಾಕ ರೊಕ್ಕ ಇಲ್ಲ ಈಗ. ಅನಕ ನಮ್ ಹುಡುಗರು ಒಂದ್ ಸ್ವಲ್ಪ ಎಂಟರ್ಟೈನ್ಮೆಂಟ್ ಮಾಡ್ತಾರ. ಹಾಡ ಗಿಡ ಹಾಡೋಣ, ಹೌದಲ್ಲ?
ಹಾ, ನಿಮ್ ಹುಡುಗ ಬರ್ತಾನೆ ಅನ್ಕತಾನ, ಎಂಟರ್ಟೈನ್ ಮಾಡ್ತೇವೆ ನಾವು. ಏಯ್ ಹಾಡು.
ನೀ ಅಲ್ಲಿ ನಾ ಇಲ್ಲಿ ಮರುಗುದಾತ ಮನದಲ್ಲಿ.
ಏ
ಏ ಬೆಂಕಿ, ಓ ಬೆಂಕಿ, ಬಾ.
ಏ ಆಡ್ತಿದ್ರ ಒಂದ್ 5 ರೂಪಾಯಿ ಕೊಡ್ಬೇಕ ನೀ ಕಿಸಿದಾಗ ಬರಂಗಿಲ್ಲ. ಇಲ್ಲ.
ಏ ಮತ್ತೆ ಯಾರು ಹಾಡ್ತೀರ?
ನಾಡ್ತೇಣ.
ಹಾ ಬಾ.
ಬಾ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಎಷ್ಟ್ ಚಂದ ನಾರ್ತಾವ ಕೂದಲ.
ವಾ ವಾ ವಾ, ಮಸ್ತ್.
ಮಸ್ತ್ ಏನ್ ಚಂದ ನಾಡ್ತಾವ ಕೂದ್ಲ ಮಗ.
ಶಾಂಪೂ ಇಲ್ಲ, ಶಾಂಪೂ ತಂದ ಹಚ್ಕೊಳಕ್ ರೊಕ್ಕ ಇಲ್ಲ ಮಗನ್ ತಲೆ, ವಾಟಿಗ ಶಾಂಪೂ ಹೋಗ್ಯಾನ.
ಚಿಪ್ಪಾಡಿ.
ಏ ನೀ ಹೋಗ್ಯೋ.
ನಡುವೂರಾಗ ಕಡದರ್ ಕಡಿಲಿ ತರಸನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನನ್ನ ಹಗರ ತಿಳಿಬ್ಯಾಡ.
ಡಾಲಿ ಹೋಗಿ ತಾ.
ಹಂಗತೆ ಮಾಮ.
ಹೋಗಿ.
ಚಂದುಳ್ಳ ಚಲುವಿ ನಿನಂದ ಹಳದ ಮ್ಯಾಗೇನ ಬ್ರಹ್ಮ ಕಳಶಾನ ಸುರದ, ನಂಬೇನಿ ನಿನ್ನ ಕೊಡಬ್ಯಾಡ ಮನ್ನ. ಮಾಮ ಹೆಂಗತೆ?
ನಾವೊಂದು ಹೋಗಿಲ್ಲ ನೀಗ.
ಹೋಗಿ ಮಾಮ ಹೋಗಿ.
ಬೇಡ ಸುಮ್ಮನೆ.
ಏ ಇರ್ಲಿ ಹೋಗಿ ಒಂದ್.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ.
ಅಣ್ಣ, ರೊಕ್ಕದ ಮ್ಯಾಗ ಸುಳ್ದಿತ್ತ ನಾವ್ಯಾಕ ಕಿರಾಣ ಅಂಗಡ್ಯಾಗ ಬಾಕಿ ಮಾಡ್ತಿದೀವಿ ಅಣ್ಣ?
ಯಪ್ಪೋ, ನೀನು ಬಾಳ ಕೆಟ್ಟ.
ನನಗೆ ಹಿಂಗೆಲ್ಲ ಮಾಡ್ಯಾರ ಅವ್ರ. ಆಯ್ತು ಬಾ ಹೋಗೋಣ.
ಮತ್ತೇನಲ್ಲ, ಯಾಕೆ ಬರ್ತೀಯ?
5 ಲಕ್ಷ ರೂಪಾಯಿ ಕೊಟ್ಟಿನಿ ಅಂದ್ರ ಹುಡುಗಿನ ಶೇಪ್ ಆಗಿಡ್ಬೇಕಾಗಿತ್ತ. ಚುಡಾಸ್ ಕಿಶನ್ ತಪ್ಪು ಮಾಡ್ರಿ ನೀವು.
ನೋಡ್ ಮರಿ, ನಮ್ ಹುಡುಗರು ಯಾವ ಹುಡುಗಿನ ಸುಮ್ ಬಿಡಂಗಿಲ್ಲ. ನೀ 5 ಲಕ್ಷ ರೂಪಾಯಿ ತರತೇನ ಸುಮ್ ಬಿಟ್ಟಾರ.
ಏ
ಬಾಳ್ ಚಿರಾಕ್ ಹೋಗ್ಬೇಡ.
ಏಯ್, ಬಾಳ ತಿರ್ಬೇಡ, ಇದು ನಮ್ಮ ಏರಿಯಾ. ಸುಮ್ಮ ಓದಿ ಚಂದ ಐತಿ. ಹೆಚ್ಚಿಗೆ ಅವಾಜ್ ಮಾಡಿದೆ ಮಣ್ಣ.
ಯಾಕೆ ಏನಾಯ್ತು?
ನಾನ್ ನಿನ್ ಜೋಡಿ ಸ್ವಲ್ಪ ಮಾತಾಡ್ಬೇಕು.
ಮಾತಾಡೋದೈತೆ?
ಹ್ಮ್.
ಮತ್ ನನ್ ಜೊತೆ ಏನೋ ಮಾತಾಡ್ತಾನಲ್ಲೇ, ಏನ್ ಹೇಳ?
ನೀ ನನ್ ಸಂಬಂಧ ಎಷ್ಟ್ ರಿಸ್ಕ್ ತಗೊಂಡ್ ಬಂದಿ ಅಂದ್ರ ನಿಂಗ್ ಮನಸ್ನಾಗ ನನ್ ಮ್ಯಾಲ ಏನಾರ ಐತನ?
ಲೇ ಬಂಗಾರಿ, ನನ್ ಮನಸ್ಸಲ್ಲಿ ಅಷ್ಟೇ ಅಲ್ಲ, ನನ್ ಜೀವನನೇ ನೀ.
ಶಿವು, ಏನಾಯ್ತು? ಇವ ಯಾಕೋ ನನಗ್ ಹೇಳಂಗ್ ಕಾಣತಿಲ್ಲ. ನನ್ ಮನಸ್ನಾಗ ಇರೋದ್ ನಾನ ಹೇಳ್ಬಿಡ್ತೇನೆ.
ಸುಚಿತ್ರ, ಏನ್ ವಿಚಾರ ಮಾಡಿದ್ದಿ?
ಹ. ಶಿವು, I love you. ನಾನ್ ನಿಮ್ಮನ್ನ ಫಸ್ಟ್ ಟೈಮ್ ನೋಡ್ದಾಗ್ಲೇನೆ ನಿಮ್ ಮೇಲೆ ಲವ್ ಆಗಿತ್ತು. ಅವಾಗ್ಲೇ ಹೇಳ್ಬೇಕು ಅನ್ಕೊಂಡೆ, ಬಟ್ ಆಗ್ಲಿಲ್ಲ. ಎಷ್ಟ್ ದಿನ ಅಂತ ಮನ್ಸಲ್ಲಿ ಬಚ್ಚಿಟ್ಕೊಳ್ಳೋದು? ಸೊ ಅದಕ್ಕೆ.
ನಿನ್ ಮನಸ್ಸಲ್ಲಿ ಏನ್ ಅನ್ಕೊಂಡಿದ್ಲೆ ಅದು ಕೂಡ ನನ್ನ ಮನಸ್ಸಲ್ಲಿ ಐತಿ. I love you Suchitra.
ನನ್ ಮನೆಗ್ ಬಿಟ್ ಬರ್ತಿ?
ಮನೆ ಇಟ್ಕೊಲೆ ಬಾ.
ಸರಿ ಶಿವು, ನಾನ್ ಹೋಗ್ತೇನೆ.
ಏ, ಬಿಟ್ಟು ಬರ್ತೀನಿಲ್ಲ ಹೋಗಿ.
ಬೇಡ, ನಮ್ ಪಪ್ಪ ಇರ್ತಾನ, ಮತ್ ನೋಡಿದ್ರೆ ಸುಳ್ಳ ರಿಸ್ಕ್. ನಾ ಹೋಗ್ತೇನೆ ತಗೋ.
ಹಂಗೈತೆ?
ಹಾ.
ಆಯ್ತು, Okay bye.
ಬಾಯ್. ಬಾಯ್ ಶಿವು. ಅಪ್ಪ.
ಯಾರವ?
ಅಪ್ಪ, ಅದು ಅವ ನನ್ ಪ್ರೀತಿ ಮಾಡೋ ಹುಡ್ಗ ಅಪ್ಪ.
ತಾಯಿ ಇಲ್ಲದ ತಬ್ಬಲಿ ಅಂತ ನಿನಗ ಪ್ರೀತಿಯಿಂದ ಬೆಳೆಸೀನಿ. ಚೆನ್ನಾಗಿ ಸಾಲಿ ಕಲಿಸ್ಬೇಕಂದ್ರ ನೀ ಏನ್ ಮಾಡ್ಲಾತಿ?
ಇಲ್ಲಪ್ಪ, ನಾ ಅವ್ನ್ ತುಂಬಾ ಪ್ರೀತಿಸ್ತಾ ಇದ್ದೀನಿ. ಪ್ಲೀಸ್ ನಮ್ಮಿಬ್ಬರನ್ನ ದೂರ ಮಾಡ್ಬೇಡಿ.
20 ವರ್ಷ ಸಾಕಿ ಸಲುವಿದ ನಿನ್ನ ಈ ಅಪ್ಪನಕಿತ ನಿನ್ನೆ ಮೊನ್ನೆ ಬಂದ ಅವನ ಹೆಚ್ಚದ ನಿನಗ? ನೋಡ್ತಂಗಿ, ನಾ ಹೆಚ್ಚಿಗೆ ಮಾತಾಡಂಗಿಲ್ಲ ನೋಡು. ಅಪ್ಪ ಬೇಕಾದ್ರ ನಾ ಹೇಳಿದ ಮಾತಾ ಕೇಳ, ಇಲ್ಲ ಅಂದ್ರ ಅವನ ಬೇಕಂದ್ರ ನಾಳೆ ಹೊತ್ತು ಹೊಂಡದ್ರಾಗ ಈ ಅಪ್ಪನ ಹೆಣ ನೋಡ್ತಿ.
ಅಪ್ಪ, ಈ ತರ ಎಲ್ಲ ಮಾತಾಡ್ಬೇಡಿ. ನನ್ಗೆ ಅವನ್ಕಿಂತ ನೀವೇ ಹೆಚ್ಚು.
ತಂಗಿ, ಅವ್ನ್ ಮರಿತ್ನಂದ್ರ ನನಗ ಮಾತ್ ಕೊಡು.
ಹಲೋ ಶಿವು.
ಹಾ, ಹೇಳು ಸುಚಿತ್ರ.
ನಾನ್ ಅರ್ಜೆಂಟ್ ನಿನ್ ಜೊತೆ ಮಾತಾಡ್ಬೇಕು, ಸರ್ಕಲ್ ಕಡೆ ಅದೇನ್ ಬಾ.
ಸರ್ಕಲ್ ಕಡೆ? ಹಾಂ, ಒಂದು 5 ನಿಮಿಷ ಬಂದೆ ಅಲ್ಲೇ. ಹಾಂ, ಆಯ್ತು, ಬರತ್ತನ್. ಹಾಂ, ಏನು ಸುಚಿ, ಅರ್ಜೆಂಟಾಗಿ ಬಾ ಅಂತ ಹೇಳಿದ್ದಿ?
ಏನಿಲ್ಲ, ನಿನ್ ಜೊತೆ ಸ್ವಲ್ಪ ಇಂಪಾರ್ಟೆಂಟ್ ಮಾತಾಡ್ಬೇಕಿತ್ತು.
ಇಂಪಾರ್ಟೆಂಟ್ ಏನದು? ನಿಮ್ಮ ಅಪ್ಪ ಮದುವೆ ಮುಂಚೆ ತೊಟ್ಲ ಗಿಟ್ಲ ಕೊಡು ಕಾರ್ಯ ಇದೇನ್ರ ಪ್ಲಾನ್ ಮಾಡ್ಯಾನ?
ನಾನ್ ನಿನ್ ಜೊತೆ ಇಲ್ಲಿ ತಮಾಷೆ ಮಾಡಕ್ ಬಂದಿಲ್ಲ.
ಹಾ?
ಸೀರಿಯಸ್ ಆಗಿ ಮಾತಾಡ್ಬೇಕಂತ ಕರ್ಸೇನಿ. ನೀನಂದ್ರ ನನಗ್ ಇಷ್ಟ ಇಲ್ಲ.
ಏ ಸುಚಿ, ಯಾಕೆ ಈ ತರ ಮಾತಾಡ್ತಿ? ಹುಚ್ಚಿಗೆ ಸಿಡತ್ತೆ ನಿನಗೆ?
ಹೌದು, ಹುಚ್ಚ ಹಿಡ್ದೈತಿ. ನೀನ್ ಮರಿಬೇಕಂತಂದ್ ಹುಚ್ಚ ಹಿಡ್ದೈತಿ ನನಗ.
ನನ್ನ ಮರೆ ಅಂತ ತಪ್ಪು ನಾ ಏನ್ ಮಾಡಿ ಅಂತದ?
ಶಿವು, ನೀನೇನು ತಪ್ಪ ಮಾಡಿಲ್ಲ.
ನನಗೇನು ಗೊತ್ತಾಗಲ್ಲ, ಪ್ಲೀಸ್ ಸ್ವಲ್ಪ ಬಿಡಿಸಿ ಹೇಳ.
ಹೇಳ್ತೀನಿ, ಬಿಡಿಸ್ ಹೇಳ್ತೀನಿ. ನಮ್ಮ ಅಪ್ಪಂಗೆ ಈ ಪ್ರೀತಿ ಪ್ರೇಮ ಎಲ್ಲ ಇಷ್ಟ ಇಲ್ಲ. ಅಕಸ್ಮಾತ್ ನಾನೇನಾದ್ರೂ ನಿನ್ನ ಮದ್ವೆ ಆದ್ರೆ ನಮ್ಮಪ್ಪ ಸತ್ತೇ ಹೋಗ್ತಾನೆ. ನಿನಗೆ ನನ್ಕಿನ್ನ ಚೆನ್ನಾಗಿರೋ ಹುಡುಗಿ ಆದ್ರೆ ನನ್ಗೆ ನಮ್ಮಪ್ಪ ಸಿಗಲ್ಲ. ಸಾರಿ ಸಾರಿ ಶಿವು, ನೀನ್ ಬೇರೆ ಹುಡ್ಗಿನ ಮದ್ವೆ ಆಗ್. ಪ್ಲೀಸ್ ನನ್ನ ಮರ್ತ್ ಬಿಡು.
ಸುಚಿ.
ಆಕಿನ ಕಣ್ಣಿಂದ ನೋಡಿ ಇಷ್ಟಪಟ್ಟಿಲ್ಲ, ಮನಸ್ಸಿಂದ ನೋಡಿ ಇಷ್ಟಪಟ್ನಿ. ಆದ್ರೂ ಆಕಿನ ಮೋಸ ಮಾಡೋದು. ಹಲೋ ದೋಸ್ತ, ಎಲ್ಲಿದಿ? ಸ್ವಲ್ಪ ಬಾರೋ, ಒಂದ್ ಸಂಗಡ ಮಾತಾಡೋದೈತೆ ಒಂದಿಟ್ಟ. ಭಾಳ ಇಂಪಾರ್ಟೆಂಟ್ ಐತಿ, ಬಾ ಮಾತಾಡೋದೈತಿ. ಜಲ್ದಿ ಬಾ, ಬಾರೋ ಜಲ್ದಿ ಬಾ. ಹ್ಮ್ ಆಯ್ತ್ ಬಾ. ಆಕಿನ ಮರಿಬೇಕಂದ್ರ ಒಟ್ಟ ಮರಿಯಕ್ಕಾಗಲ್ದ, ಯಾಕಂದ್ರ ಆಕಿ ಮನಸ್ನ್ಯಾಗ ಭಾಳ ಕೂತಾಳ. ಅದಕ್ಕ ನಾ ಈ ತೊಂದ ನಿರ್ಧಾರ ಬರೋಬ್ಬರಿ ಐತಿ. ಅವ್ನ್ ಬರೋಲ್ಲ, ಅವನಿಗೂ ಹೇಳ್ಬಿಡೋಣ ನಾ ತೊಂದ ನಿರ್ಧಾರ ಹೆಂಗೈತಿ ಕೇಳ್ತ ಅವನಿಗೆ, ತಪ್ಪು ಸರಿ ಅನ್ನೋದು. ಈ ಪ್ರಪಂಚದಲ್ಲಿ ಏನ್ ಬೇಕಾದ್ರೂ ಅಳತೆ ಮಾಡ್ಬೋದು, ಆದ್ರೆ ನಮ್ಮ ಹೃದಯದ ಅನುಭವಿಸುವ ನೋವನ್ನು ಮಾತ್ರ ಅಳೆಯಲು ಸಾಧ್ಯವಿಲ್ಲ. ಈ ಪ್ರೀತಿ ಹಿಂಗ್ಯಾಕು ಬಿಟ್ಟು ಬದುಕೋ ಶಕ್ತಿನೂ ಇರಲ್ಲ, ಜೊತೆಗಿರೋ ಅದೃಷ್ಟನೂ ಇರಲ್ಲ.
ಯಾಕೋ ಯಾಕೆ ರಾತ್ರಿ ಫೋನ್ ಹಚ್ಚಿದ್ದಿ? ಹಾ, ಏನಾಗೈತಿ ನಿನಗ?
ಆಕೆ ಮರಿದೇ ಆಗೋಲ್ಲ ನನಗ.
ಯಾಕೋ ಇನ್ನ ಆಕಿ ಮಗು ಮರ್ದಿಲ್ಲ?
ಹೆಂಗ್ ಮರಿಲು? ಆಕಿನ ನನ್ನ ಜೀವನ ಆಗಿದ್ದಳು, ಹೆಂಗ್ ಮರಿಲಿ ಆಕಿನ? ಮರೆತ್ ನಂಗೆ ಬದುಕೋಕ್ ಆಗೋಲ್ದ.
ನಿನ್ಗೆ ಯಾವ ತರ ಹೇಳ್ಬೇಕು ಈಗ?
ಯಾವ ಒಟ್ ನನಗೇನು ಗೊತ್ತಿಲ್ಲ, ಆಕೆ ಒಟ್ಟು ನಂಗೆ ಮರಿದ ಆಗೋಲ್ಲ. ಆಕೆ ದಿನ ದಿನ ನೆನಪು ಬಾ ಕಾಡತೈತಿ. ಆಕೆ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ, ಒಟ್ಟ ನಂಗೆ ಮರಿದ ಆಗೋಲ್ಲ. ನಾ ಹೆಂಗ್ ಮರಿಯಕ್ಕಾಗ್ತಿತ್ತು? ನಾ ಪಾಗಲ್ ಪ್ರೇಮಿ. ಕಾಲಿಗಾದ ಗಾಯ 2 ದಿನದಾಗ ಮರಿಬೋದು, ಆದ್ರ ಮನಸ್ಸಿಗಾದ ಗಾಯ ಮರ್ಯಾಕಾಗಲ್ಲ, ಮರ್ಯಾಕಾಗಲ್ಲ.
ಆಕಿ ಅವ್ರ ಅವ್ವ ಅಪ್ಪನಿಗೋಸ್ಕರ ನಿನ್ನ ಮರ್ತ್ ಬಿಟ್ಲು. ನಿಂದು ಒಂದ ಜೀವನ ಐತಿ, ಆಕಿನ ಮರ್ತ್ ಬಿಡು.
ಆಕೆ ಮರ್ಯಾಕ ಆಗೋಲ್ಲ ನನಗ.
ಆಕಿನ್ ಮರಿಬೇಕು ಮರಿಬೇಕು. ಬರೇ ಆಕಿನ ಬೇಕಂತ ಕೂತ್ರ ನಾಳೆ ನಿಮ್ಮ ಅವ್ವ ಅಪ್ಪನ್ ನೋಡ್ಕೊಳ್ಳೋರು ಯಾರು?
ಯಪ್ಪೋ, ಆಕಿಗೋಸ್ಕರ ನಮ್ಮ ತಂದೆ ತಾಯಿ ಅದಾರ ಅನ್ನೋದೇ ಮರ್ತ್ಬಿಟ್ ನೀವು. ಏ ಉಳ್ಸು, ನಮ್ಮ ತಂದೆ ತಾಯಿಗೋಸ್ಕರ ನಾನು ಉಳ್ಸು.
ಅಂತದೇನ್ ಮಾಡ್ದೆವು?
ಔಷಧ ಕೊಡ್ದನು.
ಹೆಸರು ಕೊಡ್ದೆ.
ಶಿವ, ಏ ಶಿವ, ನೀ ಧೈರ್ಯ ಕಳ್ಕೊಬೇಡ, ನಾ ಅದ್ನಿ.
ಪ್ರೀತಿ ಮಾಡೋ ಪ್ರತಿಯೊಬ್ಬ ಪ್ರೇಮಿಗಳು ದಯವಿಟ್ಟು ಒಬ್ಬರ ಜೀವನದಲ್ಲಿ ಆಟ ಆಡೋಕೆ ಹೋಗಬೇಡಿ. ಯಾಕಂದರೆ ಒಂದು ಜೀವ ನಿಮಗಾಗಿ ಕಾಯುತ್ತಿರುತ್ತದೆ. ಆ ಜೀವಕ್ಕೆ ಎಂದೂ ಮೋಸ ಮಾಡಬೇಡಿ. ದಯವಿಟ್ಟು ಯೋಚನೆ ಮಾಡಿ, ಪ್ರೀತಿ ಮಾಡಿ. ಈ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮಂಥ ಸಣ್ಣ ಕಲಾವಿದರನ್ನು ಬೆಳೆಸಿ. ಧನ್ಯವಾದಗಳು.